ಮಗ ಚೆನ್ನಾಗಿದ್ದೀವಾ?
ಹ್ಞೂ ಕಣಪ್ಪ, ಚೆನ್ನಾಗಿವಿ. ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವಿ ಕಣ್ ಮಗ.
ಅವ್ವ ಚೆನ್ನಾಗಿದ್ದೀರವ? ಹ್ಞೂ, ಚೆನ್ನಾಗಿವಿ ಕಣವ. ಚೆನ್ನಾಗಿದ್ದೀಯವ? ಹ್ಞೂ ಅದಕ್ಕೆ, ನೀವು ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವಿ ಕಣವ. ಇನ್ನೇನ್ರ ಹೋಗ್ರವ ಮಗ, ಹೋಗು, ಕೈ ಕತ್ತೋಕು ಊಟ ಮಾಡುವೆ.
ಹ್ಞೂ, ಅದೇ ಮಾಡಕ್ಕೈತೆ ಸುಮ್ಕಿರ. ಹೋಗಪ್ಪ, ಹೋಗಿ ಊಟ ಟೈಮ್ ಆಗಿಲ್ವಾ? ಊಟ ಮಾಡಕ್ಕೆ ಹ್ಞೂ ಮಾಡಕ್ಕಾಯ್ತದೆ ಮಾವ. ಇನ್ನೇನಪ್ಪ, ಇನ್ನು ನಿನ್ನ ಬಾಮೈದ ಹಂಗಿದ್ದಾನು, ಹುಷಾರಾಗಿದ್ದಾನ? ಹ್ಞೂ, ಸುಮಾರ ಪರವಾಗಿಲ್ಲ ಕಣ್ಮವ. ಇನ್ನೇನು ಹುಷಾರು ಅಂದ್ರೆ ಇನ್ನೇನು, ಕಾಲು ಹೋಗದೆ ಅದು ಬಂದದ ತಿರ್ಗವ. ಅಲ್ಲ, ಆಳ್ಗರೇನು ತೊಡೆ ಬೆರ್ಕೆಗೆ ಕತ್ತರಿಸೋಗದೆ ಕಾಲು, ಅದು ಯಾವ ಮಟ್ಟ ಕತ್ತರಿಸ್ಕೊಂಡಿದ್ದ ನಂಗೆ. ಟ್ರೈನು ಕೊಟ್ಟವನೆ ಅಂತಾನಲ್ಲ ಮಗ, ಅದು ಹೆಂಗಪ್ಪ? ಈಗ ಬೀಳ ಅಷ್ಟವ ಹೋಗೋದೆ ಕಣೋ, ಆಟೋಕ್ಕೆ ಇನ್ನೊಂದು ಕಾಲು ಎತ್ಕೊಬಿಟ್ಟಾನೆ ನಂಗೆ. ಇದು ಯಾರ ಕರೆ ವಾಡ್ಸ್ಕೊ ಬಂದಾನೆ ಕಣ್ ಮಗ. ಕೊಡ್ಲಿ ಗಿಡ್ಲಿ ತಗೊಂಡು ಕತ್ತರ್ಸಾಕೋರು ಯಾರೋ. ಅಯ್ಯೋ ಮಾವದ್ ನಾವು ಏನಂತ ಹೇಳೋದು, ನಿಮಗೆ ಗೊತ್ತಲ್ಲ, ನಾವು ಜಾಸ್ತಿ ಏನು ವಿಚಾರಿಸ್ನಿಲ್ಲ ತಗೆ. ಈಗಲೇ ಹಿಂಗೆಲ್ಲ ಮಾಡ್ಕೊ ಬಂದವನೇ, ಅದು ಯಾಕೆ ಬೇಕು ಹಿಂಗೆಲ್ಲ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾರೆ ಅಂದ್ಬಿಟ್ಟು ತಲೆಗೆಸ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು?
ಅಯ್ಯೋ, ಅದು ಸರಿನೇ ಕಣಪ್ಪ. ಇವತ್ತಿನ ಕಾಲದಲ್ಲಿ ಸುಮ್ಮನೆ ಒಳ್ಳೇದು ಮಾತಾಡ್ರು ಕಷ್ಟ, ಕೆಟ್ಟದ್ ಮಾತಾಡ್ರು ಕಷ್ಟ. ಸುಮ್ಕಿರ್ ಬ್ಯಾಡ. ಹೆಂಗೋ ಕೆಟ್ಟದ ಕಾಲ ಏನೋ ಜೀವ ಅವನಾಲ ಬಿಡತ್ತಾಗೆ. ಇನ್ನೇನು ಮಾಡಿ? ಅಯ್ಯೋ, ಇನ್ನೇನವ ಮಾಡೋದು ನಾವು? ಏನು ಮಾಡವ ಹೇಳಿ? ಈ ಕೆಲಸ ಮಾಡ್ಬಿಟ್ನಲ್ಲವ, ಅದೆಲ್ಲಿ ಹೋಗಿದ್ನದು ಏನು ಕತೆ, ಇಲ್ಲಿ ಗಂಟ್ಲು ಬಾಯ್ಬಿಟ್ಟಿಲ್ಲವ, ಅದು ಏನಾಯ್ತು ಅಂತ. ಟ್ರೈನಿಗೆ ತಲೆ ಕೊಡಕ್ಕೆ ಹೋಗಿದೆ, ಕಾಲು ಕೊಟ್ಟುಟೆ ಅಂತಾನೆ ಅವ. ನೀವು ಹೇಳಂಗೆ ಅದು ಹೆಂಗೆ ಕಾಲ್ನಾರು ಎಳ್ಕೋಬೋದು ಅನ್ಬೋದು, ತೊಡೆ ಬೆರ್ಕೆಗೆ ಕತ್ತರಿಸ್ಕೊಂಡು ಕೂತವನೆ. ಹಾಂ, ಅಯ್ಯಪ್ಪ, ನಮಗೆ ಮೈರಮ್ಮನೆ ಎಟ್ಕಾಬಿಟ್ಟ ಕಣೋ. ನೋಡ್ಬಿಟ್ಟು ಒಸಿ ಎದ್ರಕ್ಕಾಗ್ಲಿಲ್ಲ ಕಣೋ. ನನಗೆ ತಲೆ ಸುತ್ತ ಬಿದ್ದೋದಂಗೆ ಆಗ್ಬಿಡ್ತು. ಹಂಗಾಯ್ತು ಕಣವ. ಏನವ ಮಾಡವ, ಏನು ಮಾಡವ? ಮನ್ಸಂಗೆ ದುರ್ಬುದ್ಧಿ ಅಷ್ಟು ಒಳ್ಳೇದಲ್ಲ ಕಣ್ಮಗ. ನೀನು ಏನಾರು ಅನ್ಕೋ, ದುರ್ಬುದ್ಧಿ ಅಷ್ಟು ಒಳ್ಳೇದಲ್ಲ ಮಾತ್ರ. ಅಯ್ಯೋ, ಕಲಿಬಾರ್ನೆ ಕಲ್ತ ಕಣವ, ಕಲಿಬಾರ್ನೆ ಕಲ್ತ, ಮಾಡ್ಬಾರ್ನೆ ಮಾಡ್ದ. ನಾವ್ ಏನವ ಏನಂತ ಮಾಡೋದು ಹೇಳಿ? ಈಗ ಈಗ ಎಲ್ಲಿದ್ದಾನವ?
ಅಯ್ಯೋ, ನಮ್ಮೂರಲ್ಲಿ ಬಸವರಾಜಣ್ಣ ಅಂತ ನಮ್ಮ ಮನೆ ಹೊತ್ತಿಲ್ಲ ಅವ್ರೆ ನೋಡಿ, ಹೊಸಿ ಕೆಳಕದಂಗೆ ಕೆಳಗಲು ಬಿದ್ದಿಲಿ. ತಂಗಿನ ಮರವಲ್ಲ ಎರಡು ಬಾವಿ ಮನೆ.
ಹ್ಞೂ, ಗೊತ್ತು ಕಣಪ್ಪ, ಗೊತ್ತು. ಬಾವಿ ಮನೆ ವಯ್ಯ ಜಗಳ ಮೇಲೆ ಕೂತ್ಕೊತದೆ ಪಾಪ, ಒಳ್ಳೆ ಮನ್ಸಕತ್ತೆ ಹೇಳು. ಗೊತ್ತಲ್ಲ, ಮಾತಾಡ್ತಾರೆ.
ಅವ್ರ ಮನೇಲಿ ಒಂದು ಹಳೆ ಮನೆ, ಅವ್ರ ಮನೆ ಕಟ್ಕೊಂಡು ಇತ್ತಾಗ ಬಂದಮೇಲೆ ಒಂದು ಹಳೆ ಮನೆ ಅದೇ. ಅದಕ್ಕೆ ಇನ್ನೇನು ಮಾಡೋದು ಈಗ? ಇವಳನ್ನೂ ಬಾಣ್ತನ್ ಗಿಂಟನ್ ಅಂತ ಕರ್ಕೊ ಬಂದರೆ ಇನ್ನು ಜಾಗ ಇಟ್ಕಕ್ಕಿಲ್ಲ. ಅದು ಯಾಕೆ ಬೇಕು ಮನೇಲಿ ಇರ್ಸ್ಕೊಳ್ಳೋದು ಅಂತ ನಮಗೂ ಯಾಕೋ ಒಂಥರ ಇದಾಯಿತು. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಅತ್ತೆನೂ ಇರೋದು ಬೇಡ ಇಲ್ಲಿ, ಬೇಕಾದ್ರೆ ಬಾಡಿಗೆ ಮನೆ ಮಾಡ್ಕೊಂಡಿರ್ತೀವಿ ಅಂತ ಅಂದರು. ಅದಕ್ಕೆ ಅಲ್ಲಿ ಇರಲಿ ಅಂದ್ಬಿಟ್ಟು ಮೊನ್ನೆ ದಿವಸ ಅಲ್ಲಿ ನುಗ್ಸ್ಬಿಟ್ಟು ಅಲ್ಲಿ ಕಳಿಸ್ತೋ. ಅದು ಸರಿ, ಸುಮ್ಕಿರ್ ಬೇಡಕತೆ, ಇರ್ಲಂತೆ ಅಲ್ಲಿ ಅಂಟಿಸ್ಕೊಬಿಡ್ದಂಗೆ ಸುಮ್ಕಿರ್ ಕಲೀಲಿ. ಈಗ ಮಾಡಿದನು ಮರಯ್ಯ ಅಂತ ಅವ್ನ ಎರಡೆರಡು ಮದುವೆ ಮಾಡ್ಕೊಂಡು ಇವೆಲ್ಲನೂ ತಲೆ ಮೇಲೆ ತಂದು ಮಡಿಕೋತ ಯಾರು ಹೇಳ್ಕೊಡಕ್ಕೆ ಹೋಗಿದ್ರು? ಬುದ್ಧಿ ಬೇಕಾದ್ರೆ ಎಷ್ಟೇ ಆದ್ರೂ ಅಂತ ಅರ್ಲಿ ಆಟ ಆಡ್ಕೊಂಡು ಬರ್ಲಿ ಪಾಪ. ನೀನೆಲ್ಲ ಪಾಪ ಆಡತ್ತೀಯೇ, ಇರ್ಲಿ ಸುಮ್ಕಿರು. ಈಗ ಅವ್ರಿಗೂ ಪಾಪ ನೀವೇ ತಂದಾಕ್ಬೇಕು, ಇನ್ನೇನು ಮಾಡಿಯೇ? ಇಲ್ಲ, ಅದು ಬೆಂಗಳೂರಲ್ಲಿ ಇದ್ನಲ್ಲ, ಆಗ ಬಟ್ಟೆ ಹೊಲಿತಿದ್ದ, ಹಂಗೆ ಬಟ್ಟೆ ಹೊಲಿಯೋದು ಕಲ್ತಿದ್ನಲ್ಲ. ಬಾ ಒಂದು ಮಿಷಿನ್ ತಂದು ಕೊಡಿ, ಬಟ್ಟೆ ಗಿಟ್ಟೆ ಹೊಲ್ಕತ್ತೀನಿ, ಸುಮ್ಮನೆ ಕೂತ್ಕೊಂಡೇನು ಅಂದ. ಅದಕ್ಕೆ ತಂದು ಕೊಟ್ಟಿನಿ. ಅವತ್ತೇ ಆರ್ಡ್ರ್ ಕೊಟ್ಟು ಬಂದಿದ್ದೆ, ನೆನೆ ದಿವ್ಸ ಬಂದಿತ್ತು. ಈಗ ಬಟ್ಟೆ ಗಿಟ್ಟೆ ಹೊಲ್ಕೊಂಡು ಅವನೇ. ಇನ್ನೇನು ಮಾಡೀರಿ ನಾವು ಇನ್ನೇನು ಅಂತ ಎಲ್ಲಿ ಗಂಟ ನೋಡ್ಕೊಳಕ್ಕಾಗದು ಹೇಳಿ? ಹೆಂಗೋ ಅವರು ಏನು ಬಾಡಿಗೆ ಗಿಡ್ಗೆ ಏನು ಪಾಪ ಅವರು ಏನು ಕೇಳನೇ ಇಲ್ಲ, ಬೇಡ ಅಂತಾರೆ. ನಾವು ಅವ್ರು ಬೇಡ ಅಂತಾರೆ ಅಂದ್ಬಿಟ್ಟು ನಾವು ಸುಮ್ಮನೆ ಇರೋಕ್ಕಾಗದ? ಏನಾರು ಕೊಡ್ನೇಬೇಕಲ್ವಾ? ಅಯ್ಯೋ ಉಂಕ ಸುಮ್ಕಿರಪ್ಪ, ಅವು ಏನೋ ಕೇಳ ಬೇಡ ಅಂತಾರೆ ಅಂದ್ಬಿಟ್ಟು ನಾವು ಇರೋಕ್ಕಾಗದಪ್ಪ? ಅದು ಲಕ್ಷಣವಾ? ಬೇಡ ಬೇಡ, ಅವೆಲ್ಲ ಚಂದಿಲ್ಲ. ಅಷ್ಟೋ ಎಷ್ಟೋ 10 ಕೊಡಕ್ಕಿಲ್ವಾ? ಅಯ್ಯೋ, 10 ಕೊಡತಕ್ಕ 5 ಕೊಟ್ಕೊಂಡು ಹೆಂಗೋ ಒಳ್ಳೆ ರೀತಿಲಿ ಹೇಳ್ಕೊಂಡು ಹೋಗ್ಬೇಕು. ಇನ್ಮೇಲಾರೆ ಚಂಗ್ಲಾಟನ ಬಿಟ್ಬಿಟ್ಟು ಲಕ್ಷಣವಾಗಿ ಇರಾಕ ಮಗ. ಹೇಳೋದು ಹೇಳಿವಿ ಕಣ್ಮವ, ಕಲಿಯೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದಲ್ವಾ? ಕಲಿಯೋದು ಬಿಡೋದು ಅವ್ನಿಗೆ ಬಿಟ್ಟಿದ್ದು ಬಿಡಪ್ಪ. ನಿನ್ ಪಾಪ ನೀನು ಅದೇ ಏಣಿಗೆ 10 ಹೊರ್ತಿಕ್ಕು ಎಲ್ಲಿ ಗಂಟೆ ಎತ್ತಕ್ಕದದು? 2 ಗಂಟೆ ಎತ್ಬೋದು, ಆಮೇಲೆ ಎತ್ತಕ್ಕದ.
ಆಮೇಲೆ ಅವರು ಹುಷಾರಾಗಿ ಹೊತ್ತೋಗ್ಬೇಕು ಬಿಡು. ನೀನು ತಲೆಗೆಡ್ಸ್ಕೊಬೇಡ, ನೀನು ಮಾಡತ್ತದ್ ಮಾಡಿದಿ. ಇವತ್ತಿನ ಕಾಲದಲ್ಲಿ ಪಾಪ ಹೆಂಗೋ ನಿನ್ನಂತ ಪಡೆದಿರೋಕೆ ಅವನೇ ಪುಣ್ಯ ಮಾಡಿದ ಅನ್ಬೇಕು. ಆದ್ರೂ ಹೊಸಿ ಬುದ್ಧಿ ಕಲಿಬೇಕು ಅವ್ನು. ಈ ಪೇಟಾರಿಯ ಏನು ಕಲ್ತಾನೆ ಏನೋ. ನೀನು ಹಸಿ ಹೇಳ್ಕೊಡವಾಗಾಯ್ತ್ರಿ, ಹೇಳ್ಕೊಡು ನಿನ್ನ ತಮ್ಮಂಗೆ.
ಅಯ್ಯೋ, ಹೇಳ್ತೀನಿ ಕಣಪ್ಪ, ನಾನುವೇ ಹೇಳಿನಿ. ಏನು ಆವಾಗ್ಲಿಂದ ನಾನು ಹೇಳ್ಕೊಂಡು ಒಳ್ಳೆ ರೀತಿಲಿ ಓಲ ಮಗ ಓಲ ಅಂತ ಹೇಳ್ಕೊಂಡೇ ಬತ್ತಿದ್ದು. ಅದೇನು ಮಾಡ್ಕೊಂಡು ಏನೋ ಈಗ ನಡೆ ಕಾಲ್ದಂಗೆ ಇಲ್ದಂಗೆ ಮಾಡ್ಕೊಂಡು ಇವತ್ತು ನೋಡಿದ್ರೆ ಹೊಟ್ಟೆ ಉರಿತದೆ ಕಣಪ್ಪ ನಮಗೆ.
ಇನ್ನೇನು ಮಾಡಿವ? ಯಾರು ಬೇಕು ಅಂತ ಮಾಡಿದಾರ? ಹೋಗ್ಲಾ, ತಲೆಗೆಡ್ಸ್ಕೊಬೇಡ. ಯಾರು ಬೇಕು ಅಂತ ಮಾಡಿದಾರ? ಅವ್ರು ಕಲ್ತಿರೋ ಆಟಕ್ಕೆ ಅವ್ರು ಮಾಡ್ಕೊಳ್ಳೋದಕ್ಕೆ ನೀನೇನು ಮಾಡಂಗಿದ್ದದು? ಹೇಳ್ರಪ್ಪ, ಹೇಳಿ ಊಟ ಮಾಡಿ ಹೋಗವ.
ಅಣ್ಣ, ಅದಕ್ಕೆ ಬನ್ನಿ, ಕೈ ತೊಳ್ಕೊಳ್ಳಿ, ಊಟ ಮಾಡಿ.
ಮಾಡಕೈತೆ ತಾಡವ ಬಾವ ಇಲ್ಲವ?
ವಾಲ್ತಕ್ ಹೋಗರೆ.
ಅಲ್ತಕ್ ಹೋಗಿದಾರ ಮಾವ ಅತ್ತೆ. ಅದಕ್ಕೆ ಅವ್ವ ಶಾಸ್ತ್ರ ಕೇಳಕ್ಕೆ ಹೋಗಕ್ಕೆ ಹೋಗಿತ್ತು. ಕರ್ಕೊಬರೋಕ್ಕೆ ಬಸ್ರಿ ಕರೆಯೋಕ್ಕೆ ಕೇಳಕ್ಕೆ ಅಂದ್ಬಿಟ್ಟು ಈ ಭಾನುವಾರ ಚೆನ್ನಾಗದೆ ಅಂತ ಅಂತವ್ರೆ. ಅದಕ್ಕೆ ಕಳಿಸ್ಕೊಡಿ ಅಂದ್ಬಿಟ್ಟು ಕೇಳಕ್ಕೆ ಅನ್ಕೊಂಡು ಅವ್ರನ್ನೇ ಹೋಗಿ ಅಂತಂದು, ಅವನು ಅಪ್ಪನೂ ಓಟ್ ಬರೋಗ್ರಪ್ಪ ಅಂತ ಅವರೇ ಹೋಗ್ಬಿಟ್ಟು ನೀವೇ ಬರೋಗ್ರಪ್ಪ ಅಂದ್ಬಿಟ್ಟು ಕಳಿಸಿದ್ರು.
ಅಯ್ಯೋ, ಇರ್ಲಿ ಬಿಡಪ್ಪ, ಇರ್ಲಿ ಬಿಡು. ಇಲ್ಲೇ ಎರ್ಗೆ ಆದ್ಮೇಲೆ ಕಳ್ಸ್ಕೊಡ್ತೀವಿ ಬಿಡು. ಇಲ್ಲೇ ಇರ್ಲಿ ಬಿಡು ಮಗ, ಎರ್ಗೆ ಆದ್ಮೇಲೆ ಬೇಕಾ ಕಳ್ಸ್ಕೊಟ್ಟವು.
ಅದೇ ಬೇಜಾರು ಮಾಡ್ಕೊಬೇಡಿ, ನಮಗೂ ಆಸೆ ಇರ್ತದಲ್ವ. ಒಂದು 5 ತಿಂಗಳು ಇರ್ಸ್ಕೊಂಡು ಬಾಣ್ತನ ಮಾಡಿ ಕಳಿಸ್ಕೊಡ್ತೀವಿ, ಬೇಜಾರು ಮಾಡ್ಕೊಬೇಡಿ, ಕಳಿಸಿ.
ಆಯ್ತು ಮಗ, ಒಟ್ಟು ಹುಷಾರು ಕಣಪ್ಪ, ಹುಷಾರು. ಆಮೇಲೆ ನಾವು ನಿಮಗೆ ಗೊತ್ತು, ಭಾಳ ಸಂತೋಷವಾಗಿ ಹೆಂಗೋ ಇಲ್ಲೇ ಅಲ್ಲಿ ಬಾ ಅಂತ ಇಲ್ಲೇ ಮಾಡೋದು ಅನ್ಕೊಂಡಿದ್ದು. ಆ ಸತಿ ನಿಮ್ಮ ಅವನು ನಿಮ್ಮ ಅಪ್ಪನ ಬಂದು ಹೇಳ್ದಾಗ ನಮಗೆ ಒಂಥರ ಬೇಜಾರಾಯಿತು. ಅಕ್ಕಪಕ್ಕದಲ್ವೇ ಒಂಥರ ಜನ ತಪ್ಪು ತಿಳ್ಕೊತಾರೆ, ಕರ್ಕ ಬರ್ನವಲ್ಲಿ ಇರೋಳೊಬ್ಳು ಮಗಳನ್ನ ಅಂತ ಅನ್ಕೋತಾರೆ ಅಂತ ಅಂದ್ರಲ್ಲ, ಅದಕ್ಕೆ ಆಯ್ತು ಅಪ್ಪ, ನಿಮ್ಗೂ ಆಸೆ ಇರ್ತದೆ. ಈಗ ಹೆಂಗೆ ನಮ್ಮ ಮಗಳನ್ನ ನಮ್ಮ ಮನೆ ಇಲ್ಲೇ ಆಗ್ಬೇಕು ಇರ್ಗೆ ಅಂತ ಅಂತೀವಿ, ಹಂಗೆ ಅಲ್ವಾ? ಆಯ್ತು, ಕಳ್ಸ್ಕೊಡ್ತೀವಿ, ಹುಷಾರು ಕಣಪ್ಪ ಮಾತ್ರ. ಕಳ್ಸ್ಕೊಡ್ರವ, ನೋಡ್ಕೊತೀವಿ. ಸರಿ, ಯಾವಾಗ ಯಾವಾಗ ಚೆನ್ನಾಗಿರ್ತದಂತೆ?
ಅದೇ ಅದೇ ಈ ಭಾನುವಾರ ಚೆನ್ನಾಗಿದ್ದದಂತೆ ಕಣತೆ.
ಅತ್ತೆಗೆ ಹೇಳಕ್ ಹೋಗಿತ್ತು ಕಣವ, ಭಾನುವಾರ ಚೆನ್ನಾಗಿರ್ತದಂತೆ. ಆಯ್ತು ಕಣ್ರಪ್ಪ. ಎಷ್ಟು ಜನ ಬಂದಿರಪ್ಪ?
ಏನೊಂದು ಅಂಬ ಚೆನ್ನಾಗಿ ಬರ್ತೀವಿ ಕತೆ, ಸಿಂಪಲಾಗಿ ಕಳ್ಸ್ಕೊಡ್ರತೆ.
ಅಯ್ಯೋ, ಕರ್ಕ ಬನ್ನಿ, ಎಷ್ಟು ಜನನಾರು ಬರ್ಲಿ. ಏನು ಭಗವಂತ ಏನು ಭಾಷಣ ಕೊಟ್ಟಿಲ್ಲಪ್ಪ ಅನ್ನಕ್ಕುವೆ, ಅಚ್ಚುಕಟ್ಟಾಗಿ ಕಳಿಸ್ಕೊಡ್ತೀವಿ. ಕರ್ಕ ಬಾ, ಎಷ್ಟು ಜನನಾರೇ.
ಅಯ್ಯೋ, ಏನು ಜಾಸ್ತಿ ಬೇಡ, ನಮ್ಮ ದೊಡ್ಡಪ್ಪನ ಮನೆಯವರು, ನಮ್ಮ ಅಣ್ಣ ತಮ್ಮದಿರು ಇಷ್ಟು ಜನ ಅಷ್ಟೇ. ಇನ್ಯಾರು ನಮ್ಮ ದೊಡ್ಡಪ್ಪದಿರು, ನಮ್ಮ ಚಿಕ್ಕಪ್ಪದಿರು ಮನೆಯವರು ನೋಡ್ದೆ ಒಂದು 10-15 ಜನ 20 ಜನ ಕಂಟು ಬರ್ತೀವಿ.
ಸರಿಯಪ್ಪ, ಆಯ್ತು, ಬನ್ನಿ ಬನ್ನಿ, ಕಳ್ಸ್ಕೊಡಕ್ಕಾಯ್ತದೆ. ಏನು ಇದು ಮಾಡ್ಕೊಬೇಡಿಯಪ್ಪ, ಕಳ್ಸ್ಕೊಡ್ತೀವಿ ಬನ್ನಿ.
ಸರಿ ಆಯಿತು, ನೋಡ್ರವ, ನಡಿ ಮಗ ತಾಯಿ, ನಡಿ, ಕೈಗೆ ತೊಳ್ಕೊ ಊಟ ಮಾಡಿವಂತೆ.
ಮಾಡ್ಕಂಡೆ ಬಂದು ಮಾಡ್ದಕ್ಕತ್ತೆ ಸುಮ್ಕಿರಿ ಊಟವ. ಓ ಸರಿ ಕಣ ಬಂಗಾರ, ಹಂಗೆ ಹೊಂಟದಿಯ ನೀನು? ಸರಿ, ಹಂಗೆ ಕಳ್ಸಕ್ಕಾಗ್ತದ? ನಡೀರಿ, ಊಟ ಮಾಡಿವ್ರಂತೆ, ಊಟ ಮಾಡಿವ್ರಂತೆ, ನಡ್ರವ. ನಡಿ ಮಗ.
ಹ್ಞೂ, ಮಾಡ್ತೀವಿ.
ಅಣ್ಣ, ಅದಕ್ಕೆ ಬನ್ನಿ ಊಟ ಮಾಡಿ, ಎದಲ್ಲಿ ಕೈ ಕಾಲು ತೊಳ್ಕೊಳ್ಳಿ. ಹೋಗ್ರಪ್ಪ ಒಳಗೆ ಹೋಗಿ ಕುಸ್ಕೊ ಊಟ ಮಾಡಾಗಿ. ಹ್ಞೂ ಸರಿಯವ, ಆಯ್ತು, ಊಟ ಮಾಡ್ತೀವಿ ಸುಮ್ಕಿರಿ. ಅವರು ಬಂದ್ಬಿಡ್ಲಿ, ನಿಮ್ಮ ಮಗನಿಗೂ ಹೇಳ್ತೀವಿ.
ಬಾವ ಬರೋದು ಎಷ್ಟೊತ್ತದದು?
ಇನ್ನೇನು ಅವನು ಬರೋ ಹೊತ್ತಾಗದ ಹೇಳ್ರಪ್ಪ, ಎಲ್ಲಿ ಊಟ ಮಾಡಿವ್ರಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಅದೇ ಕಣ್ರಪ್ಪ, ನಮ್ಮ ಸೌಭಾಗ್ಯಂದು ಶ್ರೀಮಂತ ಶಾಸ್ತ್ರ ಮಾಡದ ಅಂತ. ಅಯ್ಯೋ, ನನ್ನ ಸೊಸೆಗೆ ಅಚ್ಚುಕಟ್ಟಾಗಿ ಶ್ರೀಮಂತ ಶಾಸ್ತ್ರ ಮಾಡದ ಅಂತ ಕಣ್ರಪ್ಪ. ಏನು ಮಾಡಿರಿ ಇಲ್ಲೇ ಇರ್ಸ್ಕೋಬೇಕು ಅಂತ ಆಸೆ ಆಯ್ತದೆ. ಪಾಪ ಅವ್ರ ಮನೆಯವ್ರಿಗೂ ಆಸೆ ಇರ್ತದೆ ಅಲ್ವ್ರ, ಚಚ್ಚಲ್ಲಿಯರ್ಗೆ ಅಪ್ಪನ ಮನೇಲಿ ಆಗಲಿ ನಮ್ಮ ಮನೇಲಿ ಆಗಲಿ ಅಂತ. ಅದಕ್ಕೆಯ ಕಳಿಸ್ಕೊಡೋದತ್ತಾಗೆ ಪಾಪ ಆಸೆ ಮಾಡ್ತಾರೆ ಅಂತ ಕಣ್ರಪ್ಪ. ಸರಿ, ನೀವು ಬನ್ನಿ, ಶ್ರೀಮಂತ ಶಾಸ್ತ್ರ ಮಾಡೋದ. ಊಟ ಮಾಡ್ಕೊಂಡು ಆಶೀರ್ವಾದ ಮಾಡ್ಬಿಟ್ಟು ಒಳ್ಳೇದಾಗ್ಲಿ ಅಂದ್ಬಿಟ್ಟು ನನ್ನ ಸೊಸೆಗೆ ಆರಿಸ್ಬಿಟ್ಟು ಹೋಗಿವ್ರಂತೆ. ಬರ್ರಪ್ಪ. ಹಂಗೆಯ ಎಲ್ಲರೂ ಆಶೀರ್ವಾದ ನನ್ನ ಸೊಸೆ ಮೇಲೆ ಇರಲಿ. ಹೆರಿಗೆ ಆಗ ಮೊದಲನೇ ಹೆರಿಗೆ ಹೆದ್ರಿಕೆ ಆಯ್ತದೆ, ಏನು ಮಾಡಿರಿ? ಕಳ್ಸ್ಕೊಡಕ್ಕೂ ಭಯ ಆಯ್ತದೆ. ಅವರು ಬೇಡ ಅಂದ್ರೆ ಅವ್ರೆಲ್ಲಿ ಬೇಜಾರು ಮಾಡ್ಕೋತಾರೆ ಅಂತ ನನಗೆ ಯಾಕೋ ಒಂಥರ ಮನ್ಸು ಹೆಂಗೆ ಹೆಂಗೋ ಆಯ್ತದೆ. ಏನು ಮಾಡಿರಿ ನೋಡೋದ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಕಳಿಸ್ಕೊಡ್ತೀನಿ ಅದೇನದದು. ಸರಿ ಕಣ್ರಪ್ಪ, ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.